ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಅವ್ರ ನಾಯಕರು ಹೇಳ್ತಾ ಇದಾರಲ್ಲ, ಇವರಿಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ಇವರು ಇವರು ತಾಕತ್ತು ದಮ್ಮು ಅನ್ನೋ ಪ್ರಶ್ನೆಯನ್ನು ಮಾತಾಡ್ತಾರಲ್ಲ, ತಕ್ಷಣ ಆ ಪಕ್ಷದಿಂದ ಉಚ್ಚಾಟನೆ ಆಗಿದಾರಲ್ಲ, ಇವರು ಹೊಸ ಪಕ್ಷ ಕಟ್ತೀನಿ, ಈ ರಾಜ್ಯದಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂದ್ರೆ ತಕ್ಷಣ ರಾಜೀನಾಮೆ ಕೊಡಲಿ, ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಮಾಡಲಿ, ಗೊತ್ತಾಗುತ್ತೆ. ನಾನು ಅಖಂಡ ಬಿಜಾಪುರ ಜಿಲ್ಲೆಯಲ್ಲೇ ನಾನು ರಾಜಕಾರಣ ಮಾಡಿದಂಥ ಕುಟುಂಬ ನಂದು. ಐವತ್ತು ವರ್ಷದಿಂದ ಕಾಂಗ್ರೆಸ್ನಲ್ಲೇ ಇದ್ದೀನಿ. ಐವತ್ತು ವರ್ಷದಿಂದ ರಾಜಕಾರಣ ನಾವು ಅಖಂಡ ಬಿಜಾಪುರ ಜಿಲ್ಲೆಯಲ್ಲೇ ಮಾಡ್ಕೊಂಡಿದ್ದೀವಿ. ಇವರು ಹಣೆ ಬರ ಬರೀತಾರೆ ಜನ. ಅದಕ್ಕೆ ಇವತ್ತು ನಾವು ಗುರುಗಳಿಗೆ ಕೂಡ ಈಗೇನು ನಮ್ಮ ಅಧ್ಯಕ್ಷರು ಆದಿಯಾಗಿ ಎಲ್ಲರೂ ಸೂಕ್ಷ್ಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ, ಈ ರೀತಿ ನಡೆಗಳನ್ನು ತಾವು ನಿಲ್ಲಿಸದೇ ಇದ್ರೆ ನಾವು ಮುಂದಿನ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ನಮ್ಮ ಇನ್ನೂ ಅನೇಕ ಜನಪ್ರತಿನಿಧಿಗಳು ಇದ್ದಾರೆ. ಮುರುಗೇಶ್ ನಿರಾಣಿ ಅವರು ಇರ್ಬೋದು, ನಮ್ಮ ಕಳಕಪ್ಪ ಬಂಡಿ ಅವರು ಇರ್ಬೋದು, ಅನೇಕ ನಮ್ಮ ಹಿರಿಯ ನಾಯಕರನ್ನ ಸಂಪರ್ಕಿಸಿ ನಾವೆಲ್ಲ ಸಭೆಯನ್ನು ಮಾಡಿ ಮುಂದಿನ ನಿರ್ಣಯವನ್ನು ನಾವು ಕೈಗೊಳ್ತೀವಿ. ಯಾಕಂದ್ರೆ ಸಮಾಜ ಬಹಳ ದೊಡ್ಡದು, ಸಮಾಜ ಅನ್ನೋದು ಒಗ್ಗಟ್ಟಾಗಿರ್ಬೇಕು. ನಮಗೆ ಎರಡು ಪೀಠ ಇರ್ಬೋದು, ಆದರೆ ಸಮಾಜಕ್ಕೆ ನಾನು ಭಾಳ ಸಾರಿ ಹೇಳ್ತೀನಿ, ಪಂಚಮಸಾಲಿ ಸಮಾಜ ಅನ್ನೋದು ಭಾಳ ದೊಡ್ಡದು. ಆ ಸಮಾಜ ಒಗ್ಗಟ್ಟಾಗಿರ್ಬೇಕು. ಸಮಾಜದ ಗುರುಗಳನ್ನ ಬೇಕಾದಷ್ಟು ಮಾಡೋಣ, ಆದ್ರೆ ಗುರುಗಳು ಕೂಡ ನಡೆಯೋ ಅವ್ರ ನಡೆಗಳು ಸರಿಯಾಗಿರ್ಬೇಕಲ್ಲ. ಅದನ್ನು ನಿಂಚುವಂತಹ ಹಕ್ಕು ಸಮಾಜಕ್ಕಿದೆ, ಸಮಾಜದ ಹಿರಿಯರಿಗಿದೆ, ಅದು ಧರ್ಮದರ್ಶಿಗಳಿಗೂ ಇದೆ. ಅದನ್ನು ನಾವು ಇವತ್ತು ಹೇಳ್ತಾ ಇದ್ದೀವಿ ಅವ್ರಿಗೆ ಸೂಕ್ಷ್ಮವಾಗಿ. ಅವ್ರು ತಿಳ್ಕೊಳ್ಳೋದೇ ಇದ್ರೆ ಮುಂದೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಜನಪ್ರತಿನಿಧಿಗಳು ಏನು ನಿರ್ಣಯ ಮಾಡ್ತಾರ ಅದನ್ನು ಖಂಡಿತ ಖಂಡಿತವಾಗಿ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್ ಯಾವಾಗ ಸರ್ ಯಾವಾಗ
ಹೇಳಿದ್ರು ನಮ್ಮ ಹಿರಿಯರು, ಒಂದು ವಾರದಲ್ಲಿ ನಾವು ಒಂದು ಜನಪ್ರತಿನಿಧಿಗಳ ಸಭೆಯನ್ನ ಮತ್ತು ಎಲ್ಲ ಎಲ್ಲ ಪಕ್ಷದ ಮುಖಂಡರು ಮತ್ತು ಅದ್ರ ಜೊತೆಗೆ ಸಮಾಜದ ಹಿರಿಯರು, ಪಿ ಸಿ ಸಿದ್ದನಗೌಡರು ಇದಾರ, ಯಾಕಂದ್ರೆ ಸಂಸ್ಥಾಪಕರು ಎಲ್ಲರೂ ಅವರು, ಎ ಬಿ ಪಾಟೀಲ್ ಸಾಹೇಬರು ಇದಾರ, ಅನೇಕ ಜನ ಅದಾರ.
ಎಲ್ಲಿ ಎಲ್ಲಿ ಮಾಡ್ತೀರಿ ಸರ್? ಎಲ್ಲಿ ಮಾಡೋದು ಸಭೆ?
ಅದನ್ನ ನಾವೆಲ್ಲ ಚರ್ಚೆ ಮಾಡಿ ನಿರ್ಣಯ ಮಾಡಿ ತಮ್ಗೆ ತಿಳಿಸ್ತೀವಿ ಎಲ್ಲಿ ಮಾಡ್ತೀರಿ ಅಂತ.
ಅಲ್ಲ ಸ್ವಾಮಿಗಳು ಒಬ್ಬ ವ್ಯಕ್ತಿಯಿಂದ ಹೊರಟಾರೋ, ಒಂದು ಪಕ್ಷದಿಂದ ಹೊರಟಾರೋ?
ಅಲ್ಲ, ಈಗ ಶಾಸಕರೇ, ನೀವು ಯ- ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸಂಸ್ಕಾರ ಸಂಸ್ಕೃತದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಿ. ಈಗ ನೀವು ಪಾದಯಾತ್ರೆ ನಡೆಸಬೇಕಾದ್ರೆ ಯಡಿಯೂರಪ್ಪನವರಿಗೆ ಬಾಯಿಗೆ ಬಂದಂಗೆ ಸ್ಟೇಜ್ ಮೇಲೆ ಬೈದಾಗ ಖುಷಿ ಪಟ್ಟಿದ್ದೀರಿ ಅಥವಾ ಅದನ್ನ ಒಂದು ಬೆಂಬಲಿಸಿದ್ದೀರಿ?